ಆರೋಗ್ಯಕರವಾದ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಕಾಯಿ ತರಿ ಇದು ಹೆಲ್ತಿಗೆ ತುಂಬ ಒಳ್ಳೆಯದು. ಸಾಮಾನ್ಯವಾಗಿ ಮಲೆನಾಡು ಭಾಗದಲ್ಲಿ ಪ್ರತಿನಿತ್ಯ ಅಥವಾ ವಾರಕ್ಕೊಂದು ಮೂರು ದಿವಸನಾದ್ರು ಈ ರೀತಿಯ ಒಂದು ತಿಂಡಿ ಇರುತ್ತೆ. ಇದಕ್ಕೆ ನಾನಿಲ್ಲಿ ಕಡುಬಿಗೆ ಅಂತ ಮಾಡಿಸ್ಕೊಂಡಿರ್ತೀವಲ್ಲ ಆ ತರಿ ತೊಗೊತಾ ಇದ್ದೀನಿ, ಅಥವಾ ಅಂಗಡಿಗಳಲ್ಲಿ ಸಿಗುವಂತಹ ಅಕ್ಕಿ ತರಿ ತೊಗೊಂಡು ಒಂದೆರಡು ಸರಿ ಅದನ್ನು ತೊಳ್ಕೊಂಡು ನೀರು ಒಂದು ಕಾಲು ಇಂಚಷ್ಟು ಮೇಲೆ ಬರೋಷ್ಟು ನೀರನ್ನು ಈ ರೀತಿ ಹಾಕಿಟ್ಟು ಒಂದು ಹತ್ತು ನಿಮಿಷ ಅದನ್ನ ನೆನೆಯಕ್ಕೆ ಬಿಡಬೇಕು. ಈಗ ಅಕ್ಕಿ ತರಿ ನೆನೆಯೋದ್ರೊಳಗಡೆ ನಾವು ಕಾಯಿ ತುರ್ಕೊಳ್ಳೋಣ. ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಪುಡಿ ಉಪ್ಪು, ಒಂದು ಅರ್ಧ ಭಾಗದಷ್ಟು ತೆಂಗಿನಕಾಯಿ ತುರಿನ ಇಲ್ಲಿ ಹಾಕ್ಕೊತಿದ್ದೀನಿ. ಇದಕ್ಕೆ ನಾವು ಕಾಯಿ ತುರಿ ಎಷ್ಟು ಜಾಸ್ತಿ ಹಾಕ್ಕೊತೀವೋ ಟೇಸ್ಟು ಸಹ ಅಷ್ಟೇ ಚೆನ್ನಾಗಿ ಬರುತ್ತೆ. ಈ ರೀತಿ ಎಲ್ಲ ಒಂದು ಸರಿ ನಾವಿಲ್ಲಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಹೊಂದ್ಕೊಳ್ಳೋ ಅಷ್ಟು ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಮತ್ತೆ ನೆನೆಯಕ್ಕೆ ಬಿಡಿ. ನಂತರ ಬೇಕು ಅನ್ಸರಿ ನಿಮಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಸೇರಿಸ್ಕೊಳ್ಳಿ, ಅದು ಇದು ಘಮ ಚೆನ್ನಾಗಿ ಬರುತ್ತೆ. ಮತ್ತೊಂದು ಸರಿ ತಿರುಗಿಸ್ಕೊಂಡು ಈ ರೀತಿ ಒಂದು ತಟ್ಟೆ ಇಡ್ಲಿ ಮಾಡ್ತೀವಲ್ಲ ಆ ಥರ ಸ್ಟ್ಯಾಂಡ್ ಅಥವಾ ಒಂದು ದೊಡ್ಡ ತಟ್ಟೆಗೆ ಈ ರೀತಿ ಒಂದು ಸ್ಪೂನಷ್ಟು ಎಣ್ಣೆ ಅಥವಾ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಅದನ್ನ ಸ್ಪ್ರೆಡ್ ಮಾಡಿ ಸ್ವಲ್ಪ ಕಾಯಿ ತುರಿನ ಉದುರಿಸ್ಕೋಬೇಕು. ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ನಂತರ ಅದೇನು ಮಿಕ್ಸ್ ಮಾಡಿಟ್ಕೊಂಡಿರ್ತೀವಲ್ವ ಅಕ್ಕಿ ತರಿ, ಕಾಯಿ ತುರಿ ಮತ್ತು ಜೀರಿಗೆ, ಉಪ್ಪು, ಸ್ವಲ್ಪ ಉಪ್ಪು ಹಾಕಿ ಅದನ್ನು ಈ ರೀತಿ ತಟ್ಟೆಗೆ ಹಾಕಿ ಸ್ಪ್ರೆಡ್ ಮಾಡಿ ಮೇಲ್ಗಡೆ ಸ್ವಲ್ಪ ಕಾಯಿ ತುರಿನ ಉದುರಿಸ್ಕೊಳ್ಳಿ. ಅಥವಾ ಒಂದೇ ತಟ್ಟೆಗೆ ಎಲ್ಲ ಮಿಶ್ರಣ ಇದೇ ರೀತಿ ಹಾಕ್ಕೊಂಡು ಸಹ ಮಾಡ್ಕೋಬೋದು. ಕಾಯಿ ತುರಿ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಹೆಲ್ತಿಗೂ ಕೂಡ ಕಾಯಿ ತುರಿ ಒಳ್ಳೆಯದು. ಈ ರೀತಿ ಫಸ್ಟೇ ಒಂದು ಕಡುಬಿನ ಪಾತ್ರೆಗೆ ಅಥವಾ ಸ್ಟೀಮರ್ಗೆ ನೀರು ಹಾಕಿ ಅದು ಚೆನ್ನಾಗಿ ಕಾದ ನಂತರ ಇಡೋದ್ರಿಂದ ಚೆನ್ನಾಗಿ ಬೇಯುತ್ತೆ. ಒಂದು ಇಪ್ಪತ್ತು ನಿಮಿಷಗಳ ಅಥವಾ ಇಪ್ಪತ್ತೈದು ನಿಮಿಷಗಳ ಕಾಲ ಅದನ್ನ ಬೇಯಿಸಿದ್ರೆ ನೋಡಿ ಈಗ ಬೆಂದು ರೆಡಿಯಾಗಿದೆ. ಹೆಲ್ತಿಗೆ ತುಂಬ ಒಳ್ಳೆಯದು ಮತ್ತು ರುಚಿಯಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಈ ರೀತಿ ನೋಡಿ ಕಟ್ ಮಾಡಿಕೊಂಡು ಇದಕ್ಕೆ ಕಡಲೆಕಾಳು ಮಸಾಲೆ ಸಾರು ಮಾಡಿದ್ದೀನಿ. ಕಾಯಿ ಚಟ್ನಿ ಕೂಡ ತುಂಬ ಚೆನ್ನಾಗಿರುತ್ತೆ. ಕಡಲೆಕಾಳು ಮಸಾಲೆ ಸಾರನ್ನ ಲಿಂಕ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.